ಶನಿ ರೂಲ್ ಮಾಡ್ತಾರೆ ತಲೆ ಕೂದಲು ಮತ್ತೆ ಗಡ್ಡ ಇವೆರಡೂನು. ಚೆನ್ನಾಗಾದ್ಮೇಲೆ ಹೇರ್ ಸ್ಟೈಲ್ ಚೇಂಜ್ ಮಾಡ್ಕೊಳಕ್ ಪ್ರಯತ್ನ ಪಟ್ಟಾಗ ಕೆಲವರು ಅವನತಿಗೆ ಹೊಂದಿದ್ದಾರೆ. ರಾಜ್ಕುಮಾರ್ ಅವರು ವಿಗ್ ಹಾಕೊಂಡೇ ತಾನೇ ಪಾತ್ರ ಮಾಡ್ತಿದ್ರು. ವಿಗ್ ಹಾಕೋದ್ ತಪ್ಪಲ್ಲ, ಹೇರ್ ಸ್ಟೈಲ್ ಚೇಂಜ್ ಮಾಡ್ಕೊಂಡಾಗ ಅದು ನಮ್ಗೆ ಸ್ವಲ್ಪ ಸೂಕ್ಷ್ಮೆ ಕೊಟ್ಟಾಗ ಬದಲಾವಣೆ ಮಾಡ್ಕೊಂಡ್ಬಿಡ್ಬೇಕು.
ದರ್ಶನ್ ಅವರು ಇತ್ತೀಚೆಗೆ ಬಳಸ್ತಾ ಇದ್ದಂತ ಒಂದು ವಿಗ್, ಸೊ ಆ ಮೂಲಕ ಅದ್ರಲ್ಲೂ ಕೂಡ ಒಂದು ಪ್ರಾಬ್ಲಮ್ ಇದೆ, ಅದ್ ಯಾವಾಗ ಹಾಕಿದ್ರು ಅವಾಗಿಂದ ಒಂದಷ್ಟು ಪ್ರಾಬ್ಲಮ್ ಹೆಚ್ಚಾಯ್ತು ಅಂತ ಹೇಳಿ ಕೇಳ್ಪಟ್ಟೆ. ಅದು ನಿಜ? ಹೆಂಗ್ ಸಾಧ್ಯ ಆಗುತ್ತೆ?
ಇಲ್ಲಿ ನೋಡಿ, ಆ ವಿಗ್ಗಿನ ವಿಚಾರಕ್ಕೆ ಬಂದ್ರಿ. ಈ ವಿಗ್ಗಿನ ವಿಚಾರ ಒಂದಾದ್ರೆ ಅದಕ್ಕೆ ಮುಂಚೆ ಇದ್ರ ಜೊತೆಗೆ ಇನ್ನು ಎರಡು ವಿಚಾರ ಎಲ್ರು ಮಾತಾಡಕ್ ಹೆದರ್ತಾರೋ ಅಥವಾ ಮಾತಾಡ್ಬಾರ್ದು ಅನ್ಕೊಳ್ತಾರೋ ಅದು ನನಗ್ ಗೊತ್ತಿಲ್ಲ. ಎರಡು ವಿಚಾರ ಇದೆ, ಯಾವ್ದು ಗೊತ್ತಾ? ಒಂದು, ಅಸಭ್ಯ ಅವ್ಯಾಚ್ಯ ಶಬ್ದಗಳನ್ನ ಬಳಸೋದನ್ನ ಅವ್ರು ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ಟಿದ್ರು. ಆ ಕೆಲವೊಂದು ಅಭಿಮಾನಿಗಳು ಅದಕ್ಕೆ ಚಪ್ಪಾಳೆಯನ್ನೇ ತಟ್ಟಿ ಉತ್ತೇಜಿಸಿದ್ರು, ಅದು ಮೊದಲ ತಪ್ಪಾಯ್ತು, ಆಯ್ತಾ? ಅದರ ಜೊತೆಗೆ ಆ ಕೆಲವೊಂದು ಯಾವುದೋ ಒಂದು ಸ್ಟೇಜ್ ಪ್ರೋಗ್ರಾಮ್ ಅಲ್ಲಿ ನನಗೆ ಎರಡು ಮುಖ ಇದೆ ಅಂತ ಅವರೇ ಹೇಳ್ಕೊಂಡ್ರು, ರೈಟ್? ಇಲ್ಲಿ ಏನಾಗತ್ತಪ್ಪ, ಅದು ಆ ವ್ಯಕ್ತಿಯ ತಪ್ಪಲ್ಲ, ಇದಕ್ಕೆ ಕಾರಣ ಯಾರು ಗೊತ್ತಾ? ಜ್ಞಾನಕಾರಕ ಶನಿ. ಅವನು ಅದನ್ನ ಅವ್ರ ಬಾಯಲ್ಲಿ ಆಡಿಸ್ದ. ಯಾವುದೇ ಭಗವಂತ ಕೆಟ್ಟದಾದ್ರೆ ಅವ್ನ್ ಮಾಡಿದ್ದ ಹೋದ ಅಂತಾರೆ, ಒಳ್ಳೇದಾದ್ರೆ ಭಗವಂತನ ಆಶೀರ್ವಾದ ಅಂತಾರೆ. ಭಗವಂತ ತನ್ ಮೇಲೆ ತಪ್ಪನ್ ತಗೊಳಲ್ಲ. ಇದು ಒಂದು ಏನಂದ್ರೆ ವಿಶೇಷತೆ, beauty of the moral of the story, beauty of the story ಅಂದ್ರೆ ಏನಂದ್ರೆ, ಭಗವಂತ ತನ್ ಮೇಲೆ ತಪ್ಪೇ ತಗೊಳಲ್ಲ. ನಿನ್ನ ಕರ್ಮಾನುಸಾರ ಜನ್ಮ ಕೊಟ್ಟಿದ್ದೀನಿ, ನಿನ್ನ ಕರ್ಮಾನುಸಾರ ನಿನಗೆ ಶಿಕ್ಷೆಯನ್ನ ಕೊಡ್ತಾ ಇದ್ದೀನಿ. ಅದು ಯಾರ ಕೈಯಲ್ಲಿ? ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳ ಕೈಯಲ್ಲಿ. ಪ್ರೀವಿಯಸ್ ಬರ್ತ್ ಅಂತ ಹೇಳ್ತೀವಿ, ಋಣಾನುಬಂಧ ಅಂತ ಹೇಳ್ತೀವಿ, ಆಯ್ತಾ? ಪ್ರೀವಿಯಸ್ ಬರ್ತ್ ಅಲ್ಲಿ ನಾವ್ ಯಾರ್ಯಾರಿಗೆ ಏನೇನು ತೊಂದರೆ ಕೊಟ್ಟಿರ್ತೀವಿ ಅಥವಾ ಒಳ್ಳೇದ್ ಮಾಡಿರ್ತೀವಿ, ಅದೆಲ್ಲವೂ ಸಿಗೋದು ಈ ಜನ್ಮದಲ್ಲಿ. ಇದು ನಂಬುವವರಿಗೆ ಮಾತ್ರ.
ಅಂದ್ರೆ ಪೂರ್ವ ಜನ್ಮದ ಲಿಂಕ್ ಕೂಡ ಇರುತ್ತೆ.
100% ಇರುತ್ತೆ. ಇವತ್ ನಾವ್ ಈ ವಿಚಾರ ನಿಮ್ ಜೊತೆ ಮಾತಾಡ್ತಿದೀವಿ ಅನ್ನೋದಕ್ಕೂ ಮೊದ್ಲೇ ಅದು ನಿಗದಿ ಆಗೋಗಿದೆ. ಅಂದ್ರೆ ನಾವೇನ್ ನಂಬ್ತೀವಿ, ಹುಟ್ಟಿನಿಂದ ಸಾಯುವ ಲಾಸ್ಟ್ ಕೊನೆಯ ಉಸಿರಿನ ತನಕ ಇದಿಂತ ದಿನ ಹೀಗೆ ಆಗ್ಬೇಕು ಅಂತ ಬರ್ದಾಗಿರತ್ತೆ. ಅದನ್ನ ಹೊರತುಪಡಿಸಿ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಹೊರತುಪಡಿಸಿ ಮಾಡಬಹುದು ಯಾವುದು? ಫಾರ್ ಎಕ್ಸಾಂಪಲ್, ಇವಾಗ ನಾನ್ ನಿಮ್ ಜೊತೆ ಮಾತಾಡ್ತಾ ಇದ್ದೀನಿ, ಇದನ್ನ ತಪ್ಪಿಸ್ಬೇಕು ಅಂದ್ರೆ ನಾನ್ ತಪ್ಪಿಸ್ಬೋದು, ಅದು ಸ್ವಯಂಕೃತ ಅಂತ ಹೇಳ್ತೀವಿ. ಅಂದ್ರೆ ನಾನ್ ಸಿಗಲ್ಲ, ನಾನ್ ಬರಲ್ಲ, ನಾನ್ ಮಾತಾಡಲ್ಲ, ನನ್ಗಿಷ್ಟ ಇಲ್ಲ ಹೇಳ್ಬಿಡ್ಬೋದು. ಅವಾಗ ನೀವು ಬಂದ್ಬಿಟ್ಟು ವಾಪಸ್ ಹೋಗ್ತೀರಿ, ಹೌದಲ್ವಾ? ಸಿಗಬೇಕು ಅಂತ ಇತ್ತು, ಆದರೆ ಸಿಗಲಿಲ್ಲ, ಅದೂ ಕೂಡ ನಿಗದಿಯಾಗಿರುತ್ತೆ. ಹಾಗಾಗಿ ಆ ಒಂದು ವಿಗ್ ಅಂತ ಏನ್ ಮಾಡ್ಕೊಂಡ್ರವ್ರು, ಅದು ಯಾಕೆ ನಾನು ಈ ಮೊದ್ಲು ಹೇಳಿದ್ದೀನಿ, ಆ ವಿಗ್ ಅಂದ್ರೆ ತಲೆಯ ಕೂದಲು ಶನಿಗೆ ರೂಲ್ ಮಾಡುತ್ತೆ, ಶನಿ ರೂಲ್ ಮಾಡ್ತಾರೆ ತಲೆ ಕೂದಲು ಮತ್ತೆ ಗಡ್ಡ ಇವೆರಡೂನು.
ಆ ರೋಮ ಅಂದ ತಕ್ಷಣ ಶನಿನೇ ಬರೋದಲ್ಲಿ. ಆ ಹೇರ್ ಸ್ಟೈಲ್ ಕೂಡ ಕೆಲವೊಂದು ಹೇರ್ ಸ್ಟೈಲ್ ಮಾಡಿದ ನಂತರ ಫಸ್ಟ್ ಏನಿರ್ತಾರೆ, ಚೆನ್ನಾಗಿರ್ತಾರೆ. ಚೆನ್ನಾಗಾದ್ಮೇಲೆ ಹೇರ್ ಸ್ಟೈಲ್ ಚೇಂಜ್ ಮಾಡ್ಕೊಳಕ್ ಪ್ರಯತ್ನ ಪಟ್ಟಾಗ ಕೆಲವರು ಅವನತಿಗೆ ಹೊಂದಿದ್ದಾರೆ, ಅಂದ್ರೆ ಡೌನ್ಫಾಲ್ ಆಗಿದ್ದಾರೆ. ಸಾಕಷ್ಟು ಸಿನಿಮಾ ರಂಗದಲ್ಲಿರುವಂತ ನಟರು ಕೂಡ ನಟಿಯರು ಕೂಡ ಚೆನ್ನಾಗಿದ್ದ ಕೂದಲಿನ ವಿನ್ಯಾಸವನ್ನ ಬದಲಾವಣೆ ಮಾಡಿಕೊಂಡಾಗ ಅವರ ಒಂದು ಆ ಏಳಿಗೆ ಅನ್ನೋದು ಬಿದ್ದು ಹೋಗಿದೆ. ಅದೇ ತರ ಈ ಕೇಸಲ್ಲಿ ಏನಾಯ್ತು ಅಂದ್ರೆ, ಇವ್ರಿಗೆ ಆಲ್ರೆಡಿ ಕೈಗಳು ಮುರಿತಾ ಇತ್ತು, ಒಂದ್ ಕೈ ಮುರಿದಿತ್ತು, ಇನ್ನೊಂದ್ ಕೈ ಮುರಿತು, ಮಧ್ಯ ಮಧ್ಯದಲ್ಲಿ ಸಾಕಷ್ಟು ತೊಂದರೆಗಳು ಮತ್ತೆ ಕಾಂಟ್ರವರ್ಸಿಗಳು ಯಾವ್ಯಾವ್ದೋ ಒಂದು ವಿಚಾರಗಳು ಬಂದಿತ್ತಲ್ವಮ್ಮ. ಅದರ ಜೊತೆಗೆ ಇವರ ಒಂದು ಕೂದಲಿನ ವಿನ್ಯಾಸವನ್ನ ಬದಲಾಯಿಸ್ಕೊಂಡಿದ್ದು ಅದಕ್ಕೆ ಪೂರಕವಾಗಿ ಸೇರ್ಕೊಳ್ತು.
ಹೌದು.
ಅವಾಗ ಏನಾಗತ್ತೆ, ನಾವು ಯಾವುದೇ ಒಂದು ಯೋಚನೆ ಮಾಡೋದು ಎಲ್ಲಿಂದ?
ತಲೆಯಿಂದ.
ಬುದ್ಧಿಶಕ್ತಿಯಿಂದ, ಜ್ಞಾನ ಶಕ್ತಿಯಿಂದ. ಆ ಜ್ಞಾನಕಾರಕ ಯಾರು?
ಶನಿ.
ಶನಿ. ಅವನೇನ್ ಮಾಡ್ತಾನೆ? ಮೈಂಡ್ ಬ್ಲಾಕ್ ಮಾಡ್ತಾನೆ, ರಾಂಗ್ ಪಾತಿಗೆ ಎಳ್ಕೊಂಡು ಹೋಗ್ತಾನೆ.
ಅಂದ್ರೆ ಎಲ್ಲಾರ ವಿಚಾರದಲ್ಲೂ ಈ ತರ ಆಗುತ್ತಾ ಹೇರ್ ಸ್ಟೈಲ್ ಚೇಂಜ್ ಮಾಡೋದು?
100% 100% ಸಾಕಷ್ಟು. ಅದ್ ಇಲ್ಲ, ಇಲ್ಲಿ ಏನಾಗತ್ತೆ ಗೊತ್ತಮ್ಮ, ಹೇಳ್ತೀನಿ ಕೇಳಿ.
ಅಂದ್ರೆ ನೆಗೆಟಿವ್ ಎನರ್ಜಿನೇ ಜಾಸ್ತಿ ಆಗುತ್ತೆ.
ಎಲ್ಲಾರ್ ವಿಚಾರದಲ್ಲಾದ್ರೂ ಎಲ್ಲರಿಗೂ ನೀವು ಇಂಟರ್ವ್ಯೂ ಮಾಡಲ್ಲ, ಗಣ್ಯ ವ್ಯಕ್ತಿಗಳಿಗೆ ಮಾತ್ರ ಮಾಡ್ತೀರಾ ಅಲ್ವಾ?
ಹೌದು ಹೌದು ಹೌದು.
ನಾರ್ಮಲ್ ಪರ್ಸನ್ಸ್ಗೆ ಯಾರು ಮಾಡ್ತಾರೆ ಇಂಟರ್ವ್ಯೂ?
ಓಕೆ ಓಕೆ ಅಂದ್ರೆ ಈಗ ನಾನ್ ಯಾಕೆ ಈ ವಿಚಾರಣೆ ತಗೋತಿದ್ದೀನಿ ಅಂತಂದ್ರೆ, ಈಗ ಸೆಲೆಬ್ರಿಟಿಗಳು ಅಂತ ಬಂದಾಗ ಅವ್ರ ಕಲರ್ಫುಲ್ ಫೀಲ್ಡ್ ಸ್ಕ್ರೀನ್ ಮೇಲೆ ಚೆನ್ನಾಗಿ ಕಾಣ್ಬೇಕು.
ಹೌದಲ್ಲಪ್ಪ?
ಈ ಹಿಂದೆನೂ ಒಂದಷ್ಟು ಜನ ಎಕ್ಸಾಂಪಲ್ಗಳು ಕೂಡ ನಾವು ನೋಡಿದೀವಿ, ತಲೆ ಕೂದಲು ಕಮ್ಮಿ ಆದಾಗ ವಿಗ್ ಹಾಕೊಳ್ಳೋದಿಲ್ಲ, ಬೇರೆ ರೀತಿಯ ಮಾಡಿಸ್ಕೊಂಡು.
ಹೌದು ಹೌದು, ವಿಗ್ ಹಾಕೊಳ್ತಾರೆ. ಹೌದು ಹೌದು.
ಹೌದು, ಸೊ ಅವ್ರಿಗೂ ಅದೇ ತರ ಪ್ರಾಬ್ಲಮ್ ಆಗಿದೆ ಅಂತ ಅನ್ಸುತ್ತೆ.
ಇಲ್ಲಿ ಏನಾಗತ್ತೆ, ಅವರೆಲ್ಲರೂ ಕೂಡ ತಮ್ಮ ಸಹಜವಾದ style, hair style, for example ವರನಟ ರಾಜ್ಕುಮಾರ್ ಅವರು, ಅವ್ರು ವಿಗ್ ಹಾಕೊಂಡೇ ತಾನೇ ಪಾತ್ರ ಮಾಡ್ತಿದ್ರು.
ಹೌದು ಹೌದು ಹೌದು.
ಬೇರೆ ಟೈಮಲ್ಲಿ ಅವ್ರು ನಾರ್ಮಲ್ ಆಗಿ ತೆಗ್ದು ಇರೋರು. ಆದರೆ ಅವರ ಮೊದಲು ಪಿಕ್ಚರ್ ಅಲ್ಲಿ ಏನಿತ್ತು ವಿಗ್, ಒರಿಜಿನಲ್ ಹೇರ್, ಅದೇ ತರ ಅವ್ರದ್ದು ವಿಗ್ ಇತ್ತು, ಆಯ್ತಾ?
ಹ್ಮ್ ಹ್ಮ್ ಹ್ಮ್.
ಇನ್ನು ನಮ್ಮ ಪ್ರಣಯ ರಾಜ ಶ್ರೀನಾಥ್ ಅವ್ರು, ನಮ್ ಜಮಾನದ್ ನಾನು ಹೇಳ್ಬಲ್ಲೆ, ಆಯ್ತಾ?
ಓಕೆ.
ಅವರು ಕೂಡ ವಿಗ್ ಜೊತೆನೆ ಬಂದವರು. ಈವನ್ ಟುಡೇ ಅವ್ರದ್ದು ವಿಗ್ ಅದೇ ಸ್ಟೈಲ್ ಅನ್ನ ಮೇಂಟೈನ್ ಮಾಡಿದ್ದಾರೆ. ಅಂದ್ರೆ ಬೆಸುಗೆ ಆ ಟೈಮಿಂದು ವಿಗ್ಗನ್ನೇ, ಶುಭ ಮಂಗಳ ಆ ಟೈಮಿಂದ ವಿಗ್ಗನ್ನೇ ಮೇಂಟೈನ್ ಮಾಡಿದ್ದಾರೆ, ಹೌದಲ್ವಾ? ಸೊ ಇಲ್ಲಿ ಏನಾಗುತ್ತೆ, ಮೊದಲ ಬಾರಿಗೆ ಭೂಮಿಯನ್ನ ನೋಡೋದು ಮಗು ಹುಟ್ಟುವಾಗ ಯಾವ್ದು ಗೊತ್ತಾ? ತಲೆಯ ಭಾಗ, ತಲೆನೇ ಹೊರಗ್ ಬರೋದು.
ಹ್ಮ್ ಹ್ಮ್
ಆಪರೇಷನ್ ಮಾಡೋ ಕೇಸಸ್ ಅಲ್ಲಿ ಬೇರೆ ಇರುತ್ತೆ, ಆದ್ರೂ ಕೂಡ ಅಲ್ಲೂ ಕೂಡ ತಲೆ ಕೂದಲು ಕನ್ಸರ್ನ್ಗೆ ಬರತ್ತೆ.
ಹ್ಮ್
ಕೆಲವರು ವಿತಂಡಿವಾದಿಗಳು ಕಾಮೆಂಟ್ಸ್ ಹಾಕ್ತಾರೆ, ಆಯ್ತಾ? ಅದು ನಮಗ್ ಬೇಡ.
ಹ್ಮ್
ಆದರೆ ಆ ಕೂದಲು ಅನ್ನುವುದು ಅಷ್ಟು ಪ್ರಾಮುಖ್ಯತೆಯನ್ನ ಪಡೆಯುತ್ತೆ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಈಗ ಸಾಕಷ್ಟು ಇವಾಗ ರವಿಚಂದ್ರನ್ ಜೀನು ಇದು ವಿಗ್ ಹಾಕ್ತಾರೆ.
ಹ್ಮ್.
ಯಾಕಂದ್ರೆ ಅವರು ಲೈಟ್ ಜಾಸ್ತಿ ಬಿದ್ದಾಗ ಕೂದಲು ಹಾಳಾಗೋದು ಸಹಜ.
ಓಕೆ.
ಆದರೆ ಅವರು ಆ ಒಂದು ಶೂಟಿಂಗ್ ಟೈಮಲ್ಲಿ ಒಂದು ಹೀರೋ ಅಂದ್ರೆ ನಾಯಕನ ಪಾತ್ರವನ್ನ ಮಾಡ್ತಿರ್ತಾರೆ, ಅವ್ರ ಮೇಲೆ ಕಥಾ ನಿಂತಿರತ್ತೆ ಅಂದಾಗ ಸೌಂದರ್ಯಕ್ಕೆ ಬೇಕೇ ಬೇಕು, ತಪ್ಪು ಅಂತ ನಾ ಹೇಳ್ತಾ ಇಲ್ಲ. ವಿಗ್ ಹಾಕೋದ್ ತಪ್ಪಲ್ಲ, ಹೇರ್ ಸ್ಟೈಲ್ ಚೇಂಜ್ ಮಾಡ್ಕೊಂಡಾಗ ಅದು ನಮ್ಗೆ ಸ್ವಲ್ಪ ಸೂಕ್ಷ್ಮ ಕೊಟ್ಟಾಗ ಬದಲಾವಣೆ ಮಾಡ್ಕೊಂಡ್ಬಿಡ್ಬೇಕು.
ಓಕೆ, ಈಗ ವಿಗ್ ಅಲ್ಲಿ ಹೇಳಿದ್ರಿ, ವಿಗ್ ಅಲ್ಲಿ ಹೇರ್ ಸ್ಟೈಲ್ ಚೇಂಜ್ ಆಗುತ್ತೆ ಅಂತ. ಈಗ ರಿಯಲ್ ನಮ್ಮ ಹೇರ್ ಏನಿದೆ ಕೂದಲು, ಇದನ್ನ ಚೇಂಜ್ ಮಾಡ್ಕೊಂಡ್ರು ಆ ತರ ಏನಾದ್ರು ನೆಗೆಟಿವ್ ಆಗಿ ಏನಾದ್ರು ಎನರ್ಜಿ ಆ ತರ ಆಗುತ್ತೆ?
ಖಂಡಿತ ಆಗತ್ತೆ. ಹೇರ್ ಸ್ಟೈಲ್ ಅದನ್ನೇ ನಾನು ಹೇಳ್ತಾ ಇರೋದು.
ವಿಗ್, ಈಗ ವಿಗ್ ಹೊರತುಪಡಿಸಿ.
ಕೇಶ ಹೊರತುಪಡಿಸಿ ನ್ಯಾಚುರಲ್ ಹೇರ್ಸ್ ಇದ್ದವರು ಕೂಡ ನೀವು ಜನರಲ್ ಆಗಿ ನೋಡಿ, ಈ ಕೆಲವೊಂದು ರೋಡ್ ಆಕ್ಸಿಡೆಂಟ್ಸ್ ಅಲ್ಲಿ ನಾವು ಕೆಲವೊಂದು ಮಕ್ಕಳಿಗೆ ಅಂದ್ರೆ ಗಂಡ್ ಮಕ್ಳಿಗೆ ಅಂದ್ರೆ ಹುಡುಗರಿಗೆ ನೋಡ್ತೀವಿ, ರೈಟ್? ಆ ಹುಡುಗರುಗಳು ಕೆಲವ್ರದ್ದು ದುರಂತ ಆಗ್ಬಿಟ್ಟಿರತ್ತೆ, ಅವ್ರ ಫೇಸ್ ತೋರ್ಸೋ ಹಂಗಿರಲ್ಲ. ಅವಾಗ ಅವರ ಭಾವಚಿತ್ರವನ್ನ ಹಾಕ್ತಾರೆ, ಅದ್ರಲ್ಲಿ ಹೇರ್ ಸ್ಟೈಲ್ ಬೇರೆ ಇರುತ್ತೆ. ಸಾಯುವ ಸಮಯದ ಚಿತ್ರ ನೋಡಿ ನೀವು, ಅದ್ರಲ್ಲಿ ಹೇರ್ ಸ್ಟೈಲ್ ಬೇರೆ ಇರುತ್ತೆ.
ಓಕೆ
ಏನಾಗುತ್ತೆ ಇದು, ಬಹಳ ಜನರು ಇದ್ರ ಕಡೆ ಗಮನ ಕೊಡಲ್ಲ. ಅಯ್ಯೋ ಅಮ್ಮಾಜಿ ಏನೇನೋ ಹೇಳ್ತಾರೆ ಅನ್ನಿಸ್ಬಹುದು. ತರ್ಕ ಮಾಡಿ ನೋಡಿದಾಗ ನಿಮ್ಗೆ ಇದ್ರ ಸತ್ಯಾಂಶ ಗೊತ್ತಾಗತ್ತೆ.
ಓಕೆ.
ಯಾಕೆ ಅಂದ್ರೆ ಈಗ ಸಾಕಷ್ಟು ಆಕ್ಸಿಡೆಂಟಲ್ ಕೇಸಿಂದು ನೀವು ಯೂಟ್ಯೂಬ್ ಅಲ್ಲಿ ಹೊಡೆದ್ರೇನೆ ನಿಮಗೆ ಸಿಕ್ಬಿಡತ್ತೆ, ಆಫ್ಟರ್ ಬಿಫೋರ್ ಫೋಟೋಗಳು, ಅಲ್ಲಿ ನೀವು ಕಂಡು ಹಿಡ್ಕೋಬಹುದು.
ಓಕೆ, ಸೊ ಇದೇ ರಿಲೇಟೆಡ್ ಇನ್ನೊಂದು ಪ್ರಶ್ನೆ ಮಾಡೋದೇನು ಅಂತಂದ್ರೆ, ಈಗ ಹೇರ್ ಸ್ಟೈಲ್ ಬದಲಾವಣೆಯಿಂದ ಒಂದಷ್ಟು ಆಗುತ್ತೆ ಅಂತ ಅಂದ್ರೆ, ರೀಸೆಂಟ್ ಆಗಿ ಯಶ್ ಅವರು ಇಷ್ಟು ವರ್ಷ ಒಂದು ಲೆಂತ್ ಹೇರ್ ಬಿಟ್ಟಿದ್ರು, ಒಂದಷ್ಟು ವರ್ಷಗಳ ಕಾಲ ಲೆಂತ್ ಹೇರ್ ಇತ್ತು. ಸೊ ಇವಾಗ ರೀಸೆಂಟ್ ಆಗಿ ನಾವು ನೋಡಿದ್ವಿ, ಅವ್ರು ಶಾರ್ಟ್ ಹೇರ್ ಮಾಡಿಸಿದ್ದಾರೆ, ಬಿಯರ್ಡ್ ಹಂಗೆ ಬಿಟ್ಟಿದ್ದಾರೆ, ಕೂದಲು ಹೇರ್ ಕಟಿಂಗ್ ಮಾಡಿಸಿದ್ದಾರೆ. ಸೊ ಅವ್ರಿಗೆ ಏನ್ ಹೇಳ್ತೀರಾ? ಏನಾದ್ರು ಅವ್ರಿಗೂ ಏನಾದ್ರು ಆ ತರ ನೆಗೆಟಿವ್ ಆಗ್ಬೋದಾ ಮುಂದಿನ ದಿನಗಳಲ್ಲಿ?
ಅಲ್ಲ, ಆಗುವ ಸಾಧ್ಯತೆ ಇರಬಹುದು, ಯಾಕಂದ್ರೆ ಅವ್ರದ್ದು ಪೂರ್ತಿ ನಾನು ಗಮನ ಕೊಟ್ಟಿಲ್ಲ ಒಂದು. ಎರಡನೇದು, ಅವ್ರು ಫಸ್ಟ್ ಬಂದಿದ್ದು ಶಾರ್ಟ್ ಹೇರ್ ಅಲ್ಲೇ.
ಅಂದ್ರೆ ಫಸ್ಟ್ ಶಾರ್ಟ್ ಹೇರ್
ಅದ್ ಯಾವ್ದೋ ಒಂದು ಸುಮಾರಷ್ಟು ಪಿಕ್ಚರ್ ನೋಡಿದೆ, ಅಂತಮ್ಮ ಅಂತ ಏನೋ ಒಂದು ಡೈಲಾಗ್ ಹೇಳುವಂತ ಅದೇ ಅದ್ ಯಾವ್ಯಾವ್ದೋ ಒಂದು ಸಣ್ಣ ಸಣ್ಣ ಬಿಟ್ಸ್ ನೋಡಿರ್ತೀನಲ್ಲ, ಅದ್ರೊಳಗೆ ನೋಡಿದೀನಿ.
ಕಿರಾತಕ.
ಅವ್ರದ್ದು ಫಸ್ಟ್ ಚಿಕ್ಕ ಹೇರೇ ಇತ್ತು, ಆಮೇಲೆ ದೊಡ್ಡದ್ ಬಿಟ್ರು, ಅಂದ್ರೆ ಉದ್ದ ಬಿಟ್ರು, ಒಂಥರ ಜುಟ್ಟು ತರ ಕಟ್ಕೊಂಡಿದ್ರು. ಈಗ ಮೊನ್ನೆ ಯಾವ್ದೋ ಮ್ಯಾರೇಜ್ ಫಂಕ್ಷನ್ ಅಲ್ಲಿ ಗಡ್ಡ ಮಾತ್ರ ಇಟ್ಟು ಚೇಂಜ್ ಮಾಡಿದ್ದಾರೆ. ಆಕ್ಚುಲಿ ಅವರಿಗೆ ಯಾವ ಸಮಯದಲ್ಲಿ ಒಳಿತಾಯಿತು ಅದನ್ನ ಅವ್ರು ಮೇ ಬಿ ಕಟಿಂಗ್ ಮಾಡ್ಸಿರ್ಬೋದಲ್ವಾ.
ಈಗ KGF ಅಲ್ಲಿ ನಿಮಗೆ ಲೆಂತ್ ಬಿಟ್ಟಾಗ್ಲೇ ಒಂದು ಸಖತ್ತಾಗಿ ಅವ್ರು ಸಿಕ್ತಲ್ಲ, ಒಂದು ಒಳ್ಳೆ ಯಶಸ್ಸು.
ಆಮೇಲೆ ಇನ್ನೊಂದ್ ಅದೇ ಏನಾಗತ್ತೆ ಮಗ, ನಾ ಹೇಳ್ದೆ 9 ಪ್ಲಾನೆಟ್ಸ್ ರೂಲ್ ಮಾಡ್ತಾ ಇರತ್ತೆ.